ನಮ್ಮ ತಾತ ನಮ್ಮ ತಂದೆಗೆ ನಮ್ಮ ಚಿಕ್ಕಪ್ಪನಿಗೆ ಅರ್ಧ ಅರ್ಧ ಭಾಗ ಮಾಡಿಕೊಟ್ಟಿದ್ದಾರೆ. ಕೊಂಡಿರೋ ಆಸ್ತಿ ಇದು, ಪಿತ್ರಾರ್ಜಿತ ಆಸ್ತಿ ಅಲ್ಲ. ಆಮೇಲೆ ಇದರಲ್ಲಿ ನಕಾಶೆ ರಸ್ತೆ ಇಲ್ಲ, ಆಮೇಲೆ ಯಾವುದು ಖರಾಬ್ ಇಲ್ಲ. ಖರಾಬ್ ಇದ್ರೂ ರೋಡ್ ಬಿಟ್ಕೊಡ್ತಾ ಇದ್ವು ನಾವು, ಖರಾಬ್ ಯಾವುದೂ ಇಲ್ಲ. ಇಲ್ಲಿ ನಮ್ಮ ತಾತನ ದೊಡ್ಡ ಹೆಂಡತಿ ಮಕ್ಕಳು ಮೂರು ಜನ, ವೀರಾಂಜಿನಪ್ಪ, ದೇವರಾಜು ಮತ್ತು ಈ ಜಯಣ್ಣ ಅನ್ನೋರು ಬಾ ಏನು ಮಾಡ್ತಾವ್ರೆ, ದಿನನಿತ್ಯ ಹೋಗೋದು ನ್ಯಾಷನಲ್ ಹತ್ರಕ್ಕೆ ಹೋಗಿ ಗಲಾಟೆ ಮಾಡಿಸ್ತಾವ್ರೆ. ನ್ಯಾಷನಲ್ ಕಡೆಯಿಂದ ಕಂಪ್ಲೇಂಟ್ ಕೊಡ್ಸೋದು, ಕೇಸ್ ಹಾಕ್ಸೋದು ಇವೆಲ್ಲ ಮಾಡ್ತಾವ್ರೆ. ಆಮೇಲೆ ನಾವು ಕೇಳಿದ್ವು, ಡ್ರೈನ್ ಯಾಕಪ್ಪ ಮಾಡ್ತೀರಾ, ಓಡಾಡ್ಕೊಳಕ್ ಬಿಟ್ಟಿದ್ದೀವಿ, ಓಡಾಡ್ಕೊಳ್ಳಿ.
ಎರಡ್ ಸಾವಿರದ ಹತ್ತರಿಂದ ಹಿಂಗೆ ಐತೆ.
ಹತ್ತರಿಂದ ಹದಿನೈದು ವರ್ಷದಿಂದ ಓಡಾಡಕ್ ಬಿಟ್ಟಿದ್ದೀವಿ, ಈಗ ಓಡಾಡ್ಕೊಳ್ಳಿ, ಡ್ರೈನ್ ಮಾಡಬಾರ್ದು, ರಸ್ತೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಇದ್ವು. ಅಂದ್ರು. ಮಾತಿಗೆ ಮುಂಚೆ ಹೋಗ್ತಾರೆ ಮಾದನಾಯಕನಹಳ್ಳಿ ಸ್ಟೇಷನ್ಗೆ, ಇನ್ಸ್ಪೆಕ್ಟರ್ ಹತ್ರ ಹೋಗ್ತಾರೆ, ಸಾಹೇಬ್ರ ಹತ್ರ ಹೋಗ್ಬಿಟ್ಟು ಅವ್ರೇನು ನಮ್ಗೆ ತೊಂದರೆ ಮಾಡಿಲ್ಲ. ಅವರು ನಮ್ಗೆ ಹೇಳಿದ್ರು, ನೋಡಪ್ಪ ಹಿಂಗೇನಾನ ಅದರಲ್ಲಿ ನಕಾಶೆ ರಸ್ತೆ ಐತಾ ಅಂತ ಎಲ್ಲ ಕೇಳಿದ್ರು. ಆಮೇಲೆ ಏನಾನ ಇದ್ರೆ ಬಿಟ್ಕೊಡ್ರಪ್ಪ ಅಂತ ಹೇಳಿ ಇವರು ನಮಗೆ ಬರ್ಕೊಟ್ಟವ್ರೆ, ಅವ್ರ ತಾತ ರಿಜಿಸ್ಟ್ರ್ ಮಾಡಿಕೊಟ್ಟವ್ರೆ ಅಂತ ಹೇಳ್ಬಿಟ್ಟು ಹೋಗಿ ಕಂಪ್ಲೇಂಟ್ ಕೊಡೋದು. ಆಮೇಲೆ ಕೋರ್ಟಲ್ಲಿದ್ದು ಡಿಸ್ಮಿಸ್ ಆಗಿತ್ತು ಅಷ್ಟೇ ನಮ್ಮದು. ನಮ್ಮ ತಾತನಿಗೆ, ನಮ್ಮ ತಂದೆಯವ್ರಿಗೆ ಎರಡು ವರ್ಷದಿಂದ ಹುಷಾರಿರ್ಲಿಲ್ಲ, ಕೋಮಾದಲ್ಲಿದ್ದರು. ಅದರಿಂದ ನಾವು ಕೇಸ್ ಕೈ ಬಿಟ್ಟಿದ್ವು, ಅವಾಗ ಡಿಸ್ಮಿಸ್ ಆಗಿತ್ತು. ಈಗ ನಾವು ತಿರ್ಗಾ ರೀ ಓಪನ್ ಮಾಡಿದೀವಿ. ಕೋರ್ಟ್ಗೂ ಮರ್ಯಾದೆ ಕೊಡ್ದಂಗೆ, ಇವ್ರ ಕಾನೂನಿಗೂ ಮರ್ಯಾದೆ ಇಲ್ದಂಗೆ ಈ ಲೆಕ್ಕಾಚಾರದಲ್ಲಿ ಹೋಗಿ ಅವ್ರು ಇದು ಮಾಡಿದ್ರೆ ನಾವೇನು ಮಾಡ್ಬೇಕು ಸರ್? ಬಡವರು ಅಂತ ಬರೋದು, ಅದರಲ್ಲಿ ಒಬ್ಬ ವೀರಾಂಜಿನಪ್ಪ ಅಂತ ಇರೋನು ಈ ಬೆಮ್ಮೆಲ್ ಕೇಸಲ್ಲಿ ರೌಡಿ ಶೀಟ್ರು, ಅವನು ಮೊದಲೇ ಹಳೆ ರೌಡಿ ಶೀಟ್ರು. ಅವ್ನು ಬರ್ತಾನೆ, ನಾವೆಲ್ಲ ನಾನು ನೈಟ್ ಹೊತ್ತು ಓಡಾಡಂಗಿಲ್ಲ, ನಾವು ಇದನ್ನೆಲ್ಲ ತೊಂದರೆ ಮಾಡ್ತಾವ್ರೆ ಅಂತ ಹೇಳ್ಬಿಟ್ಟು ಟಾರ್ಗೆಟ್ ಮಾಡಿ, ನೋಡ್ರಿ ನಿಮ್ಗೆ ಏನು ಬುದ್ಧಿ ಕಲಿಸ್ತೀನಿ ನೋಡ್ರಿ ಅಂತ ಕೇಳ್ತಾನೆ.
ನಮ್ಮನ್ನ ಟಾರ್ಗೆಟೇ ಮಾಡ್ತಾನೆ ಸರ್ ಅವನು ಯಾವಾಗ.
ಆಮೇಲೆ ನಮಗೆ ದಯವಿಟ್ಟು ನ್ಯಾಯ ಒದಗಿಸ್ಕೊಡ್ಬೇಕು. ಸಂಬಂಧಪಟ್ಟ ಅಧಿಕಾರಿಗಳು ಕೇಸು ಪೊಲೀಸ್ನವ್ರನ್ನ ಕರೆಸಿದ್ದಾರೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಇವತ್ತು ಕೂಡ ಪೊಲೀಸವ್ರ ಮುಂದೆನೂ ಒಂಥರ ಮಾತಾಡೋನು.
ಕಂಪ್ಲೇಂಟ್ ಕೊಟ್ಟು ನಮ್ಮ ಮೇಲೆ ಒಳಗಡೆ ಹಾಕ್ಸ್ಬೇಕು ಅಂತ. ಈಗ ಪೊಲೀಸ್ನವ್ರು ಬಂದರು, ಅವ್ರಿಗೆ ವಾಸ್ತವ್ಯ ಗೊತ್ತಾಯ್ತು, ಅವ್ರು ಏನು ಮಾತಾಡ್ಲಿಲ್ಲ, ಆಯ್ತು ಬಗೆಹರಿಸ್ಕೊಳ್ರಪ್ಪ ಅಂತ ಹೇಳಿ ಹೋದ್ರು. ಈಗ ಡ್ರೈನ್ ತೆಗಿಯಕ್ಕೆ ನೋಡ್ತಾರೆ, ಡ್ರೈನ್ ತೆಗಿಸ್ಬಾರ್ದು. ರೋಡು ನಮ್ಮ ಜಾಗದಲ್ಲಿ ಯಾವ ಥರ ಮಾಡ್ತಾರೆ ಸರ್? ಬರೋದು ಹತ್ತು ಹತ್ತು ಕುಂಟೆ ಕೊಟ್ಟವ್ರು ಸರ್. ನಾವು ಮೂರ್ ನಾಲ್ಕು ಜನ ಮಕ್ಳಿದ್ದೀವಿ. ನಮ್ಮ ತಂದೆಗೆ ಹತ್ತು ಕುಂಟೆ ಕೊಟ್ಟವ್ರೆ, ನಮ್ಮ ಚಿಕ್ಕಪ್ಪಂಗೆ ಹತ್ತು ಹತ್ತು ಕುಂಟೆ ಕೊಟ್ಟವ್ರೆ. ಇಪ್ಪತ್ತು ಕುಂಟೆಯಿಂದ ಐದು ಜನ ಮೊಮ್ಮಕ್ಳಿದ್ದೀವಿ, ನಾವೆಲ್ಲ ಹೋಗ್ಬೇಕು ಸರ್? ಎರಡೆರಡು ಕುಂಟೆ ಬರ್ತದೆ ಬಂದರೆ ಅಲ್ವಾ? ಅದಕ್ಕೋಸ್ಕರ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಇದರಲ್ಲಿ ನಮ್ಮ ವಿಚಾರಕ್ಕೆ ಯಾರು ಬರ್ದಂಗೆ ಒಂಚೂರು ಭದ್ರ ಮಾಡಬೇಕು ಸರ್. ಸಂಬಂಧಪಟ್ಟ ಅಧಿಕಾರಿಗಳು ಇದರಲ್ಲಿ ಇದು ಮಾಡಬೇಕು. ಆದರೆ ಪೊಲೀಸ್ನವ್ರಿಗೆ ಇವರು ಏಕಾಏಕಿ ಹೋಗೋದು, ಇವರು ಕಂಪ್ಲೇಂಟ್ ಕೊಡೋದು, ನಮ್ಮ ಮೇಲೆ ಗಲಾಟೆ ಮಾಡ್ತಾರೆ. ನಾವು ಯಾವುದು ಗಲಾಟೆ ಮಾಡಿಲ್ಲ ಇಲ್ಲಿ. ನಾವು ಯಾವುದು ಒಂದು ದಿವಸನೂ ಇವ್ರ ಮೇಲೆ ಹೊಡೆದಾಟ ಆಗಲಿ ಗಲಾಟೆ ಆಗಲಿ ಮಾಡೋಕೆ ಹೋಗಿಲ್ಲ. ನಮ್ದೇನಾಯ್ತು ನಮಗೆ ಬಿಟ್ಬಿಡಿ ಅಂತ ಕೇಳ್ತಾ ಇದೀವಿ. ಅದು ಮೂವತ್ತಡಿ ರಸ್ತೆಗೆ ಓಡಾಡೋಕ್ಕೆ ಆರಾಮಾಗಿ ಬಿಟ್ಟಿದ್ದೀವಿ. ಇವ್ರು ಡ್ರೈನ್ ಹಾಕ್ ಮಾಡಕ್ ಬರ್ತಾರೆ ಸರ್, ಡ್ರೈನ್ ಹಾಕ್ ಮಾಡಕ್ ಬರ್ತಾರೆ. ಮತ್ತೆ ಕೋರ್ಟಲ್ಲಿ ತೀರ್ಮಾನ ಆಗಲಿ ಬೇಕಾದ್ರೆ ಅವ್ರು ಮಾಡ್ಕೊಳ್ಳಿ, ನಮ್ಗೇನು ತೊಂದರೆ? ನಮ್ಮ ತಾತ ಏನು ಇವ್ರಿಗೆ ರಿಜಿಸ್ಟರ್ ಮಾಡಿಕೊಟ್ಟಿಲ್ಲ, ಸ್ಕೆಚ್ ಆಗಿಲ್ಲ, ಏನಿಲ್ಲ. ನಮಗೆ ಕನ್ವರ್ಷನ್ ಕೂಡ ಆಗಿದೆ, ಪೋಡಿ ಆಗಲಿ ಪಾಣಿ ಆಗಲಿ ಎಲ್ಲ ನಮ್ಮ ಹೆಸರಲ್ಲಿದೆ. ಇವ್ರು ರೋಡ್ಗೆ ಯಾವುದು ಅಧಿಕಾರದ ಮೇಲೆ ಬರ್ತಾರೆ ಸರ್ ಇವರು? ನಮ್ಮ ತಾತ ಜಿ ಪಿ ಎ ಮಾಡ್ಕೊಟ್ಟಿದ್ದಾರೆ ಅಷ್ಟೇ, ಇವ್ರಿಗೆ ಇನ್ಯಾವುದೂ ಇಲ್ಲ. ಜಿ ಪಿ ಎ ಮಾಡಿಕೊಟ್ರೆ ನಮ್ಮ ತಾತನ ಕೈಯಲ್ಲಿ ರಿಜಿಸ್ಟರ್ ಮಾಡಿಸ್ಕೊಬೇಕಾಗಿತ್ತು ಇವರು. ನಮ್ಮ ತಾತ ಇದ್ದಾಗ ಹದಿನೈದು ವರ್ಷದಿಂದ ಏನು ಮಾಡ್ತಾ ಇದ್ರು ಇವರು? ಅಷ್ಟೇ ಸರ್ ನಮ್ಮದು ಪ್ರಾಬ್ಲಮ್ ಇರೋದು ಇಷ್ಟು.
ಈಗ ಕಂಪ್ನಿಯವರ ನಿಮಗೆ ತೊಂದರೆ ಕೊಡ್ತಾ ಇರೋದು
ಕೋರ್ಟಲ್ಲಿ ಇರೋವರೆಗೂ ಓಡ
ಸರ್ ಕಂಪ್ನಿಯವರು ಎಲ್ಲ ಸೆಟ್ಲ್ಮೆಂಟ್ಗೂ ಬಂದಿದ್ರು.
ಇವರ? ಹ್ಮ್
ಕಂಪ್ನಿಯವರು ನಾವು ಸೆಟ್ಲ್ಮೆಂಟು ಅವ್ರು ಇವ್ರು ಹೇಳಿದ್ಕೆಲ್ಲ ನಾವು ಆಗಲ್ಲ ಅಂತ ಹೇಳಿದ್ವು. ಇವರು ಬೇರೆ ಬೇರೆಯವ್ರನ್ನೆಲ್ಲ ಕರ್ಕೊಂಬಂದು ನ್ಯಾಯ ಮಾಡಿಸಿ ಇದಾಲೇ ಐದು ವರ್ಷ ಆರು ವರ್ಷದಿಂದ ನಡೀತಾ ಇತ್ತು. ಇದರಲ್ಲಿ ನಮ್ಮ ತಾತನ ದೊಡ್ಡ ಹೆಂಡತಿ ಮಕ್ಕಳು ಜಯಾಂಜಿನಪ್ಪ, ವೀರಾಂಜಿನಪ್ಪ, ಜ ದೇವರಾಜು ಇವ್ರು ಯಾವುದೇ ಕಾರಣಕ್ಕೂ ನಮ್ಮನ್ನ ಬೆಳೆಯೋಕ್ಕೂ ಬಿಡ್ತಾ ಇಲ್ಲ ಇಲ್ಲಿ.
ಹ್ಮ್
ಮತ್ತೆ ಇವರೇನೆ ಎಲ್ಲ ಕುಮ್ಮಕ್ ಕೊಡ್ತಾ ಇರೋದು. ನಿಮ್ಗೆ ಏನ್ ಬೇಕೋ ನಾವು ಸಪೋರ್ಟ್ ಮಾಡ್ತೀವಿ, ನಿಮ್ಗೆ ಏನ್ ಬೇಕಾದ್ರೂ ಮಾಡ್ತೀವಿ, ನಿಮ್ಗೆ ಯಾಕೆ ರೋಡ್ ನಮ್ಮ ಜವಾಬ್ದಾರಿ ಅಂತ ಹೇಳ್ಬಿಟ್ಟು ನ್ಯಾಷನಲ್ ಹತ್ರ ವರ್ಷ ವರ್ಷನೂ ಹತ್ತತ್ತು ಲಕ್ಷ ಕೇಸ್ಕೊ ಅಂತ ದುಡ್ಡಿಸ್ಕೊಂತವ್ರೆ.
ಇವರೇ ಹೇಳಿ ಕರ್ಕೊಂಬರ್ತಾ ಇರೋದು ಸರ್ ನ್ಯಾಷನಲ್. ಇದನ್ನು ಕಿತ್ಕೊಳ್ಳೋಣ ಅಂತಾನೆ ಮಾಡ್ತಾವ್ರೆ ಸರ್ ನಮ್ಮ ಹತ್ರ.
ಪೊಲೀಸ್ ಸ್ಟೇಷನಿಗೆ ಕೊಡ್ಬೇಕು ಅಂತ ಮೊನ್ನೆಲ್ಲ ಐದು ಲಕ್ಷ ದುಡ್ಡಿಸ್ಕೊಂಡವ್ರೆ. ಕೇಳಿ ಬೇಕಾದ್ರೆ ನೀವೇನೆ ವಿಚಾರಿಸಿ ಬೇಕಾದ್ರೆ ಅವ್ರ ಅಕೌಂಟಿಂದ ದುಡ್ಡು ಹೋಗಿದ್ಯಾ ಇಲ್ವಾ, ಕ್ಯಾಶ್ ಹೋಗಿದ್ಯಾ ಇಲ್ವಾ ಅಂತ ಚೆಕ್ ಮಾಡಿಸಿ. ನ್ಯಾಷನವರು ಈಗೂ ಅವ್ರಿಗೆ ದುಡ್ಡು ಕೊಡ್ತಾನೆ ಇದಾರೆ. ಅವ್ರ ರೌಡಿ ಶೀಟ್ರು ಆ ಕಂಪನಿ ಸರ್, ದೊಡ್ಡ ಕಂಪ್ನಿ ಸರ್ ಅದು, ಮೂರ್ನಾಲ್ಕು ಕಡೆ ಇದೆ.
ಏನು ನ್ಯಾಷ್ ಅಂದರೆ ಒಂದು ಕಂಪನಿ.
ಕಡಿಮೆ ಅಂದ್ರು ಏನಿಲ್ಲ ಅಂದ್ರು ತಿಂಗಳಿಗೆ ಒಂದು ನೂರೈವತ್ತು ಕೋಟಿ ಇನ್ನೂರು ಕೋಟಿ ಟರ್ನ್ ಓವರ್ ಅದು. ಆ ಅಂತ ಕಂಪ್ನಿ. ಇವರು ಅಲ್ಲಿ ಆಸ್ತಿಗೋ ನ್ಯಾಯಯುತವಾಗಿದ್ದೀವಿ ಸರ್ ನಾವು.
ನೀವು ನ್ಯಾಯಯುತವಾಗಿ ಪರಿಹಾರ ಕೊಟ್ಟು ಮಾಡಬೇಕು.
ನಾವೇನ್ ಹೇಳ್ತಾ ಇದೀವಿ, ನಮ್ಗೆ ಮಾದನಾಯಕನಹಳ್ಳಿ ಸಾಹೇಬ್ರು ಕರೆದಿದ್ರು, ಇನ್ಸ್ಪೆಕ್ಟರ್ ಸಾಹೇಬ್ರು ಕರೆದಿದ್ರು, ಹೋಗಿದ್ದೀನಿ, ಮಾತಾಡಿದ್ದೀನಿ.
ನಮಗೂ ನ್ಯಾಯವಾಗಿ ಭಾಗನೂ ಕೊಟ್ಟಿಲ್ಲ ಸರ್.
ಅವ್ರು ನಮಗೆ ಕೇಳಿದ್ದಿತ್ತು ನೋಡಪ್ಪ ಯಥಾಸ್ಥಿತಿ ಬಿಡು ಅಂತ ಹೇಳಿದ್ರು. ನಮ್ಗೆ ದೌರ್ಜನ್ಯವಾಗಿ ಏನು ಅವರು ನಮ್ಮ ಹತ್ರ ಏನು ಕೇಳಕ್ ಬಂದಿಲ್ಲ. ಮತ್ತೆ ಯಥಾಸ್ಥಿತಿ ರೋಡ್ ಬಿಡು ಅಂತ ಹೇಳೋರೆ, ಕೋರ್ಟ್ ತೀರ್ಮಾನಕ್ಕೆ ಬದ್ಧ ಆಗಪ್ಪ ಅಂತ ಹೇಳೋರೆ. ನಾವು ಆಯ್ತು ಸರ್ ಅಂತ ಒಪ್ಕೊಂಡಿದ್ದೀವಿ ಸರ್. ನಮ್ಗೆ ಡ್ರೈನ್ ತೆಗಿಬಾರ್ದು ಅಂತ ಹೇಳಿದ್ರು, ಅವ್ರಿಗೆ ಏಕಾಏಕಿ ಬಂದು ಡ್ರೈನ್ ತೆಗಿತಾ ಇದಾರೆ. ಈಗ ಇನ್ನೇನ್ ಮಾಡೋದು ಸರ್ ನಾವೀಗ?
ಏನಾಗಬೇಕು ಇವಾಗ ಫೈನಲ್ ನಿಮಗೆ?
ಈಗ ಫೈನಲ್ ನಮ್ಗೆ ನಮ್ಗೆ ಇದು ನಮ್ಮ ಜಾಗನ ನಮಗೆ ಬಿಡಿಸ್ಕೊಡ್ಬೇಕು ಸರ್. ಯಾವುದೇ ತೊಂದರೆ ತಾಪತ್ರೆ ಇಲ್ದಂಗೆ ನಮ್ಮ ಜಾಗ ನಮಗೆ ಬಿಡಿಸ್ಕೊಡ್ಬೇಕು. ಇವ್ಗ ನಾವೀಗ ಐದು ಜನ ಇದೀವಿ ಸರ್. ಐದು ಜನಕ್ಕೆ ಎರಡೆರಡು ಕುಂಟೆ ಮೂರ್ ಮೂರು ಕುಂಟೆ ಬರಲ್ಲ ನಾವು ಮನೆ ಕಟ್ಕೊಬೇಕು ಅಂದ್ರೆ ಏನ್ ಬರ್ತದೆ ಸರ್ ಅದರಲ್ಲಿ?
ಹ್ಞೂ.
ಅದಕ್ಕೋಸ್ಕರ ಸರ್ ನಾವು ಇಷ್ಟು ಕೇಳ್ತಾ ಇದೀವಿ. ನಮ್ಗೇನು ಇದ್ರಲ್ಲಿ ನಮ್ಮ ತಾತನ ಆಸ್ತಿ ಆಗ್ಲಿ ಇನ್ನೊಂದಾಗ್ಲಿ ನಮ್ಗೇನು ಭಾಗನೂ ಕರೆಕ್ಟಾಗಿಲ್ಲ. ನಮಗೆ ಬಂದಿರೋದು ಇಪ್ಪತ್ತು ಇಪ್ಪತ್ತು ಕುಂಟೆ, ಈ ಇಪ್ಪತ್ತು ಕುಂಟೆನೂ ಇವ್ರು ಕಿತ್ಕೊಳಕ್ ನೋಡಿದ್ರೆ ನಾವೆಲ್ಲ ಹೋಗ್ಬೇಕು ಸರ್ ನಾವು? ಅಷ್ಟೇ ಸರ್, ಇಷ್ಟು ನಮ್ಮ ಇದ್ರಲ್ಲಿ ಐತೆ ಸರ್ ಈಗ ಅಷ್ಟೇ.
ನಿಮ್ಮ ಹೆಸರು?
ಎಲ್ಲೋ ಬೆಲ್ಟು ಸರ್ ಇದು, ಇಂಡಸ್ಟ್ರಿಯಲ್ ಜಾಗ ಅಲ್ಲ ಇದು. ಎಲ್ಲೋ ಬೆಲ್ಟಲ್ಲಿ ನಾವಂತೂ ಯಾವುದೇ ರೆಸಿಡೆನ್ಸಿಯಲ್ಲೋ ಯಾವುದೇ ಕಾರಣಕ್ಕೂ ಇದರಲ್ಲಿ ರೋಡ್ ಬಿಡೋ ಅಂತ ಮಾತೇ ಇಲ್ಲ ಸರ್. ಇದರಲ್ಲಿ ನಾವು ಅಂತ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನೆಲ್ಲ ನೋಡ್ಲಿ, ನೋಡಿ ನಮಗೆ ನ್ಯಾಯ ಕೊಡಿಸ್ಲಿ ಸರ್ ಅಷ್ಟೇ.